ಹಾಯ್ ವೀಕ್ಷಕರೇ, ನಾನು ನಿಮ್ಮ fertility specialist doctor Anitha Manoj. ಇವತ್ತು ಅಜೂಸ್ಪರ್ಮಿಯಾ ಬಗ್ಗೆ ಏನು ಅಂತ ತಿಳ್ಕೊಳ್ಳೋಣ ಮತ್ತು ಅದಕ್ಕಿರೋ ಟ್ರೀಟ್ಮೆಂಟ್ ಆಪ್ಷನ್ಸ್ ತಿಳ್ಕೊಳ್ಳೋಣ. ಅಜೂಸ್ಪರ್ಮಿಯಾ ಅಂದರೆ ವೀರ್ಯ ಕಣಗಳು, ವೀರ್ಯಾಣುಗಳೇ ಇಲ್ಲದೆ ಇರುವಂಥದ್ದು, ನಿಲ್ ಸ್ಪರ್ಮ್ಸ್ ಅಂತ ಹೇಳ್ತೀವಿ. ಇದಕ್ಕೆ ಕಾರಣಗಳು ಹಲವಾರು ಇರಬಹುದು. ಅಂದರೆ ಅಬ್ಸ್ಟ್ರಕ್ಟಿವ್, ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಇದ್ದೀವಿ. ಅಬ್ಸ್ಟ್ರಕ್ಟಿವ್ ಅಂದರೆ ಸ್ಪರ್ಮ್ಸ್, ವೀರ್ಯಾಣುಗಳು ಪ್ರೊಡ್ಯೂಸ್ ಆಗ್ತಾ ಇರುತ್ತೆ, ಬಟ್ ಅದು ಹೊರಗೆ ಬರ್ತಾ ಇರಲ್ಲ, ಎಜಾಕ್ಯುಲೇಟ್ ಆಗ್ತಾ ಇರಲ್ಲ. ಅದಕ್ಕೆ ಕಾರಣಗಳು ವ್ಯಾರಿಕೋಸಿಲ್ ಇರ್ಬೋದು, ಇಲ್ಲ ಬೇರೆ ಏನಾದರೂ ಟ್ಯೂಮರ್ಸ್ ಇರ್ಬೋದು, ಇಲ್ಲ ಬೇರೆ ಏನಾದರೂ obstruction at the level of testis ಇರ್ಬೋದು, ಡಕ್ಟ್ ಲೆವೆಲ್ಸಲ್ಲಿ. ನಾನ್ ಅಬ್ಸ್ಟ್ರಕ್ಟಿವ್ ಅಂದರೆ ಪ್ರೊಡ್ಯೂಸೇ ಆಗ್ತಾ ಇರಲ್ಲ ಸ್ಪರ್ಮ್ಸು, ಅಂದರೆ ಅದಕ್ಕೆ ಹಾರ್ಮೋನಲ್ ಇಂಬ್ಯಾಲೆನ್ಸು, ಇಲ್ಲ ಜೆನೆಟಿಕಲಿ ಸಮ್ ಪ್ರಾಬ್ಲಮ್ಸು, ಕ್ಯಾರಿಯೋಟೈಪಿಂಗ್ ಅಬ್ನಾರ್ಮ್ಯಾಲಿಟೀಸು, ಇಲ್ಲ ತಾನು ಗರ್ಭದಲ್ಲಿ ಇರಬೇಕಾದ್ರೆ ಏನಾದರೂ ಸಿವಿಯರ್ ಇನ್ಸಲ್ಟ್ ಆಗಿ ಈ ಥರ ಆಗಿರೋದು. ಸೊ ಈ ಥರ ಪ್ರೊಡಕ್ಷನ್ನೇ ಇಲ್ಲದೆ ಇರೋದನ್ನು ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾ ಅಂತ ಹೇಳ್ತೀವಿ. ಸೊ ನಾನ್ ಅಬ್ಸ್ಟ್ರಕ್ಟಿವ್ ಅಜೂಸ್ಪರ್ಮಿಯಾಗೆ ನಾರ್ಮಲ್ ಆಗಿ ಬೇಸಿಕ್ ಅಬ್ಸ್ಟ್ರಕ್ಟಿವ್ ಆಗಲಿ ನಾನ್ ಅಬ್ಸ್ಟ್ರಕ್ಟಿವ್ ಆಗಲಿ ಬೇಸಿಕ್ಕಾಗಿ ನಮ್ಮ ಎಕ್ಸ್ಪರ್ಟ್ ಆ್ಯಂಡ್ರಾಲಜಿಸ್ಟ್ ಒಪಿನಿಯನ್ ತಗೊಂಡು ಅವರು சில ಟೆಸ್ಟ್ಗಳನ್ನು ಬರ್ಕೊಡ್ತಾರೆ. ಅಂದರೆ ಹಾರ್ಮೋನಲ್ ಟೆಸ್ಟ್ ಆಗಿರ್ಬೋದು, ಕ್ಯಾರಿಯೋಟೈಪಿಂಗ್ ಆಗಿರ್ಬೋದು, ವೈಕ್ ಮೈಕ್ರೋಸೋಮಲ್ ಡಿಲೀಷನ್ಸ್ ಆಗಿರ್ಬೋದು. ಈ ಟೆಸ್ಟ್ಗಳನ್ನು ಮಾಡಿಸಿ ಇದರಲ್ಲಿ ಎಲ್ಲಿ ಸಮಸ್ಯೆ ಇದೆ ಅಂತ ಕಂಡು ಹಿಡಿದು ಅದು ಅಬ್ಸ್ಟ್ರಕ್ಟಿವಾ ನಾನ್ ಅಬ್ಸ್ಟ್ರಕ್ಟಿವಾ ಪ್ಲಸ್ ಸ್ಕ್ಯಾನ್ ಒಂದು ಮಾಡಿಸಿ ನೋಡಿಕೊಂಡು ಅಬ್ಸ್ಟ್ರಕ್ಟಿವ್ ಆದರೆ if the varicocele ಆ ಪ್ರಾಬ್ಲಮ್ ಇತ್ತು ಅಂದರೆ, ರಕ್ತನಾಳಗಳ ಸಮಸ್ಯೆ ಇತ್ತು ಅಂದರೆ ಅದಕ್ಕೆ ಸರ್ಜರಿ ಮಾಡಿದ್ರೆ ಅದರಿಂದ ಹೆಲ್ಪ್ ಆಗ್ಬೋದು, ಇಂಪ್ರೂವ್ಮೆಂಟ್ ಇರ್ಬೋದು. ಇಲ್ಲ ಡೈರೆಕ್ಟಾಗಿ ಸರ್ಜಿಕಲ್ ರಿಟ್ರೀವಲ್ ಟೆಕ್ನಿಕ್ಸ್ ಅಂದರೆ ಟೆಸ್ಸಾ, ಟೆಸ್ಸೆ, ಮೈಕ್ರೋ ಟೆಸ್ಸಾ, ಬಯಾಪ್ಸಿ ಇದ್ರ ಮುಖಾಂತರ ಕೂಡ ಸ್ಪರ್ಮ್ಸನ್ನು ತೆಗೆದು ಲ್ಯಾಬಲ್ಲಿ ಕಲ್ಚರ್ ಮಾಡಿ ಅವುಗಳು IVF ಅವುಗಳನ್ನು ಬಳಸಿ IVF ಮುಖಾಂತರ ತಮ್ಮದೇ ಜೆನೆಟಿಕ್ ಮೆಟೀರಿಯಲ್ ಮುಖಾಂತರ ಪ್ರೆಗ್ನೆನ್ಸಿನ ಪಡೆಯಬಹುದು. ಅದೇ ನಾನ್ ಅಬ್ಸ್ಟ್ರಕ್ಟಿವ್ ಆದರೆ ಎಕ್ಸ್ಪರ್ಟ್ ಒಪಿನಿಯನ್ ತಗೊಂಡಾಗ ಅವರು ಸ್ವಲ್ಪ ಮೆಡಿಸಿನ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದು ಔಷಧಿಗಳಿರ್ಬೋದು, ಮಾತ್ರೆಗಳಿರ್ಬೋದು, ಇಲ್ಲ ಇಂಜೆಕ್ಷನ್ಸ್ ಇರ್ಬೋದು. 3 months to 6 months ತಗೊಂಡು ಮತ್ತೆ ಹಾರ್ಮೋನ್ ಟೆಸ್ಟ್ನ ರಿಪೀಟ್ ಮಾಡಿ ಇಂಪ್ರೂವ್ಮೆಂಟ್ ಆಯಿತು ಅಂತ ಗೊತ್ತಾದಮೇಲೆ ಸೇಮ್ ಅದೇ ಥರ ಸರ್ಜಿಕಲ್ ರಿಟ್ರೀವಲ್ ಟೆಕ್ನಿಕ್ಸ್ ಮೂಲಕ ಸ್ಪರ್ಮ್ಸನ್ನು ಪಡೆದು ವೀರ್ಯಾಣುಗಳನ್ನು ತೆಗೆದು ಆ ವೀರ್ಯಾಣುಗಳನ್ನು ಬಳಸಿ IVF ಮುಖಾಂತರ ಪ್ರೆಗ್ನೆನ್ಸಿ ಪಡಬಹುದು. ಈ ಥರ ಈ ವಿಧಗಳಲ್ಲಿ ಮಾಡಿನೂ ತಮ್ಮದೇ ವೀರ್ಯಾಣುಗಳು ಸಿಕ್ಕಿಲ್ಲ ಅಂದರೆ ನಂತರ ಬೇರೆ ಪದ್ಧತಿಗಳಲ್ಲಿ IVF ಮುಖಾಂತರ ಪ್ರೆಗ್ನೆನ್ಸಿನ ಪಡೆಯಬಹುದು. ಇದರ ಜೊತೆಗೆ ಯಾರು ಸಮಸ್ಯೆಯಿಂದ ನರಳ್ತಿದ್ದಾರೋ ಅವರು ತಮ್ಮ ಫುಡ್ ಹ್ಯಾಬಿಟ್ಸ್, ಒಳ್ಳೆಯ ಆಹಾರ ಪದಾರ್ಥಗಳಿಂದ, ಎಕ್ಸಸೈಸು, ಫಿಸಿಕಲ್ ಆ್ಯಕ್ಟಿವಿಟಿ ಇಂಪ್ರೂವ್ ಮಾಡೋದ್ರಿಂದ, ಹ್ಯಾಬಿಟ್ಸ್ ಅಂದರೆ alcohol, smoking, too much of wifi exposure, pollution, heat ಇವನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ, healthy life style, healthy food ಹ್ಯಾಬಿಟ್ಸಿಂದ ಈ ಟ್ರೀಟ್ಮೆಂಟ್ಗಳಿಂದ ಸಕ್ಸಸ್ ಪಡಿಬಹುದು. ಧನ್ಯವಾದಗಳು.